ವರ್ಷಗಳು ಹೋಗ್ತಾ ಇರುತ್ತೆ ಅವ್ರಿಗೆ ಗೊತ್ತೇ ಆಗಲ್ಲ ಸಿನಿಮಾದವ್ರಿಗಂತೂ ಗೊತ್ತಾಗಲ್ಲ ವಯಸ್ಸಾಗೋದು ಗೊತ್ತಾಗಲ್ಲ ಸತ್ತಾಗೋದು ಗೊತ್ತಾಗಲ್ಲ ಹಾಂ ಬೇಗ ಬೇಗ ಒಂದೊಂದು ವರ್ಷಕ್ಕೆ ಒಂದೊಂದು ವರ್ಷ ಎರಡು ವರ್ಷ ಒಂದೊಂದು ಸಿನಿಮಾದಲ್ಲಿ ಓಡ್ತಾನೆ ತಿರುಗಿ ನೋಡೋದು ಇಷ್ಟೊಂದು ಆಗೋಯ್ತಾ ಏ ಅಂತ ಅದು ಅನ್ನಿಸ್ತಾ ಇರ್ತಾವ ಇವಾಗ ಅದಕ್ಕೆ ನೋಡಿದಿವಲ್ಲ ಅಷ್ಟೇ ಹೇಳ್ತಾ ಇದ್ರು ಪ್ರತಿ ಎಲ್ಲೋಂಚ್ ನೋಡ್ರಿ ರೋಡಲ್ಲಿ ಫೋಟೋ ತರ್ಸ್ಕೊಳಕ್ ಬರೋರು ಕೇಳಂಗ ಹೋಗಿದೆ ಇವಾಗ ನಮಗೆ ಗೊತ್ತಾಗಿಲ್ಲ ನಾನಿನ್ನೂ ಇಪ್ಪತ್ತೇಳು ವರ್ಷ ಬಟ್ ನೋಡೋರಿಗೆ ಏನ್ ಮಾಡಿ

ಉರು ಕಟ್ಟಿಸುತ್ತೆ ಉಸಿರು ಕಟ್ಟೋದು ಅಂದ್ರೆ ಯಾವ ತರ ದುಡ್ಡು ಜಾಸ್ತಿ ಬರ್ತಾ ಬರ್ತಾನೆ ಉಸಿರು ಕಟ್ಸೋದು ಕಮಿಟ್ಮೆಂಟ್ ಜಾಸ್ತಿ ಆಗುತ್ತಲ್ಲ ಇಂ ಐ ಜಾಸ್ತಿ ಮಾಡ್ಕೊಂಡ್ಬಿಡ್ತೀವಿ ಒಂಚೂರು ರನ್ ಮಾಡೋಣ ಹಿಂಗ್ ಮಾಡೋಣ ಇನ್ನೊಂದ್ಸೂರು ಇನ್ವೆಸ್ಟ್ ಮಾಡೋಣ ಮಾಡೋಣ ಪ್ರೊಡಕ್ಷನ್ ಮಾಡೋಣ ಹಂಗ್ ಇನ್ವೆಸ್ಟ್ಮೆಂಟ್ಗಳು ಮಾಡ್ತಾ ಓಡ್ತಾ ಓಡ್ತಾ ಮೋಸ್ಟ್ಲಿ ಬರುತ್ತೆ ಅದು ಇಲ್ಲ ಅಂದಿದ್ರೆ ಅದಕ್ಕಿಂತ ಮುಂಚೆ ಏನೇನು ಅನಿಸ್ತಾ ಇರಲಿಲ್ಲ ಇರೋದ್ರಲ್ಲಿ ಆರಾಮಾಗಿ ನೆಮ್ಮದಿಯಾಗಿ ಓಡಾಡ್ಕೊಂಡು ಏನ್ ಇರ್ತಿತ್ತು ಟಿ ವಿಯಸ್ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಾಡ್ಕೊಂಡು ಆರಾಮಾಗಿರ್ತಾ ಇದ್ರು ಬಟ್ಟೆ ಗಿಟ್ಟೆಲ್ಲ ಹಾಕೊಳ್ಳೋ ಸಿಕ್ಕಿದ್ ಸಿಗಾಕೊಂಡು ಬರ್ತಾ ಇದ್ರು ಇವಾಗ ಹಂಗಲ್ಲ ಏ ನೀನ್ ಚೆನ್ನಾಗೆ ಕಾಣ್ಬೇಕು ಅಂತ ಎಲ್ಲ ಕಂಪಲ್ಶನ್ಸ್ ಎಲ್ಲ ಬರುತ್ತೆ ಅದಕ್ಕೆ ಇನ್ನೆಲ್ಲ ಹಾಕೊಂಡು ಓಡಾಡ್ಬೇಕು ನೋಡಿ ಏನ್ ಏನ್ ಬಟ್ಟೆ ಹಾಕೋಬೇಕಪ್ಪ ಯಾರೇನು ಹಾಕೊಂಡಿದ್ದಾರೆ ಸಿಕ್ಕಿದ್ ಸಿಗಾಕೊಂಡು ಓಡಾಡೋದು ಚಂದ ಅಂತ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ